ತಳಮಟ್ಟದಿಂದ ಸಂಘಟನೆ ಮಾಡಿ ಯುವಕರಲ್ಲಿ ಬಿಜೆಪಿ ಬಗ್ಗೆ ಅರಿವು ಮೂಡಿಸಿ ಬಿಜೆಪಿ ತತ್ವ ಸಿದ್ಧಾಂತಗಳ ಬಗ್ಗೆ ಅವರಿಗೆ ತಿಳಿ ಹೇಳಿ ಬಿಜೆಪಿ ಪಕ್ಷಕ್ಕೆ ಕರೆತರುವಂತ ನಿಟ್ಟಿನಲ್ಲಿ ಸರ್ವ ಪ್ರಯತ್ನವನ್ನು ಮಾರಪ್ಪನವರು ಮಾಡ್ತಾರಂತ ನಮ್ಮ 100% ನಮ್ಗೆ ಅಸುರೆನ್ಸ್ ಇದೆ, ನಂಬಿಕೆ ಇದೆ. ಈ ನಿಟ್ಟಿನಲ್ಲಿ ಅವರು ಯುವಕರ ಪಡೆಯನ್ನು ಕಟ್ಟಿಕೊಂಡು ಈ ತಾಲೂಕಿನಾದ್ಯಂತ ಸಂಘಟನೆಯನ್ನು ಚುರುಕುಗೊಳಿಸಿ ಈ ದೇವರಾಜ್ ಗೌಡರಿಗೆ ಬಲಗೈಯಾಗಿ ನಿಲ್ತಾರಂತ ಈ ನಿಟ್ಟಿನಲ್ಲಿ ಹೇಳ್ತಾ, ಅವರಿಗೂ ಈ ನಿಟ್ಟಿನಲ್ಲಿ ನಾವು ಸನ್ಮಾನ ಮಾಡೋಕ್ಕಾಗಿ ನಾನು ಬಂದಿದ್ದರಿಂದ ತಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ.
ಬೇರೆ ಬರಲ್ಲ ಮಾತಾಡೋದು, ಬೇರೆ ಬರಲ್ಲ ಮಾತಾಡೋದು ಮಾತಾಡೋದು ಬೇರೆ ಬರಲ್ಲ, ಬೇರೆ ಗೊತ್ತಲ್ಲ ಮಾತಾಡಕ್ ಬರಲ್ಲ.
ಈ ಸಮಾರಂಭದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಸನ್ಮಾನಿಸಲು ಆಗಮಿಸಿರತಕ್ಕಂಥ ಮತ್ತು ಬರ್ತಡೇ ಪಾರ್ಟಿ ಕೂಡ ಇದೇ ಸಂದರ್ಭದಲ್ಲಿ ಆಚರಣೆ ಮಾಡಿಕೊಳ್ಳಕ್ಕೆ ಆಹ್ವಾನ ನೀಡಿರ್ತಕ್ಕಂಥ ದೇವರಾಜಗೌಡರು ಕೂಡ ಒಂದೆರಡು ಮಾತಾಡಬೇಕು ವಿನಂತಿ.
ಅಂಬರೀಷ್ ಬೇರೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಕಾರ್ಯಕ್ರಮ ಯುವ ಮೋರ್ಚಾ ಘಟಕದಿಂದ ಸಿರವಾರದ ನಗರದ ತಾಯಪ್ಪನ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂತ ಮಾರಿಯಪ್ಪನವರು ವಿಪಕ್ಷ ಮಾರಿಯಪ್ಪ ಮತ್ತು ಯುವ ಘಟಕದ ಅಧ್ಯಕ್ಷ ವೆಂಕಟೇಶ್ ಅವರ ನೇತೃತ್ವದಲ್ಲಿ, ನಮ್ಮ ನೇತೃತ್ವದಲ್ಲಿ ಉಪಾಧ್ಯಕ್ಷನಾಗಿ ಮಾರಿಯಪ್ಪನವರು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಈ ಎಲ್ಲ ಸಿರವಾರದ ಯುವಕ ಮಿತ್ರರು ಈ ಒಂದು ನನಗೆ ಕರೆ ಕೊಟ್ಟು ಯುವಕರು ಈ ಒಂದು ನನ್ನ ಹಿಂದಿನ ಒಂದು 4 ದಿನಗಳ ಹಿಂದೆ ಬರ್ತಡೇ ಆಯಿತು. ಆ ಒಂದು ಬರ್ತಡೇಯನ್ನು ಹಮ್ಮಿಕೊಂಡಾರ. ಮತ್ತೆ ನನಗೆ ಈ ಊರಿನ ಯುವಕರು, ಈ ಸಮಾಜ, ದಲಿತ ಸಮಾಜ ಎಲ್ಲ ಯುವಕರು ನನಗೆ ಒಂದು ಹೂ ಕೊಟ್ಟು ಕರೆದು ನನಗೊಂದು ಹೂವಿನ ಶಾಲ ಹಾಕಂತ ಕರೆಸಿದಂತೆ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಎರಡು ಮಾತುಗಳನ್ನ ಹೇಳಪ್ಪ. ನಾಗ ನಮ್ಮ ಭಾಷಣ ಬರದಲ್ಲ ಕೊಟ್ಟಿ ಕೆಲಸ ಹೇಳೋ ಮಾಡ್ತೀವಿ
ಬಾ ಬಾ.
ಅಲ್ಲ ವಿಪಕ್ಷ.
ಅಂಬರೀಷ್ ನೋಡ್ಬೇಕು.
ಹಾ, ವಿನಯ್ ಯಾರು ಮಾತಾಡ ಅಲ್ಲಲ್ಲ ಹೇಳ, ಇಲ್ಲ ಕಲಿಬೇಕು.
ಇಬ್ಬರು ಬರಲ್ಲ ನಿಮ್ಗ ಮಾತಾಡ.
ಮಾತಾಡ.
ವೆಂಕಟೇಶ್ ಯುವ ಘಟಕದ ಅಧ್ಯಕ್ಷರು ಒಂದೆರಡು ಮಾತಾಡಬೇಕು ವಿನಂತಿ.
ರಾಗ ಮಾತಾಡಂತೆ.
ಏ ಮಾತಾಡ್ಸೋ ಕೂಡ ಮಾತಾಡ ಒಂದು 5 ನಿಮಿಷ.
ಏ ಮಾತಾಡ.
ಏ 5 ನಿಮಿಷ ನೀ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಅಂತ, ತಾಲೂಕು ಯುವ ಘಟಕದ ಅಧ್ಯಕ್ಷ. ನಮ್ಮೂರು ಜಾಲಾಪುರ ಕ್ಯಾಂಪು. ಬಹಳ ಜನಕ್ಕೆ ಗೊತ್ತು, ಬಹಳ ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ಬಿಡ್ತಿದ್ದೀನಿ. ಇವತ್ತಿನ ಸಂದರ್ಭ ಮಾರಪ್ಪ ಅವರು ಉಪಾಧ್ಯಕ್ಷ ಆಗಿರೋದು ಯುವ ಘಟಕಕ್ಕೆ ಬಹಳ ಶಕ್ತಿ ತುಂಬಿದಂಗಾಗಿದೆ. ಇದಕ್ಕೆ ಪರೋಕ್ಷ ಪ್ರತ್ಯಕ್ಷ ಕಾರಣೀಭೂತರಾದಂಥ ದೇವರಾಜ್ ಗೌಡ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಎಲ್ಲರ ಪರವಾಗಿ ದೇವರಾಜ್ ಗೌಡ್ರಿಗೆ ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ ಹೇಳ್ತಿದ್ದೀನಿ.
Thank you.
ತುಂಬಾ thanks.
ರಾಗ ಒಂದ್ ಎರಡು ಮಾತಾಡ ಬಾರ.
ಇವತ್ತು ಯುವ ಘಟಕದ ಉಪಾಧ್ಯಕ್ಷರನ್ನು ಮಾಡಿದ್ದು ಇವತ್ತು ಒಂದು ಯುವ ಘಟಕಕ್ಕೆ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಒಂದು ಆನೆ ಬಲ ಬಂದಂತ ಇದೆ.
ಎಸ್ ಅಧ್ಯಕ್ಷ
ಯಾಕಂದ್ರೆ ಎಲ್ಲ ಯುವಕರ ಪಡೆ ಕೂಡ ಇವತ್ತು ಮಾರಪ್ಪನವರ ಜೊತೆಗೆ ಇದೆ, ಅದು ಸಂತೋಷದ ವಿಷಯ.
ಗುರು
ಮತ್ತೆ ಇನ್ನೊಂದೇನಂದ್ರೆ ಮುಖ್ಯವಾಗಿ ಈ ಸಮಾರಂಭವನ್ನು ಏರ್ಪಡಿಸಿ
ಬಾ
ಚೇರ್ ಇನ್ನೊಂದು ಚೇರ್ ಕೊಡು,
ಬಂದ್ರೆ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ರಿ.
ಇನ್ನೊಂದು ಚೇರ್, ಇನ್ನೊಂದು
ಕೂಡು.
ಇನ್ನೊಂದು ಚೇರ್ ತಗೋರಿ.
ಯಾವ ತಗ
ಅದ್ ಕೊಡಪ್ಪ, ಅಲ್ಲಿ ಕೊಡು, ಅಲ್ಲಿ ಕೊಡು.
ಅದೇ ರೀತಿಯಾಗಿ ಇವತ್ತು ಈ ನೂತನವಾಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾರಪ್ಪ ಅವರು ಒಂದು ಇವತ್ತು ಸಮಾರಂಭವನ್ನು ಏರ್ಪಡಿಸಿ ಎಲ್ಲ ಯುವಕರಿಗೂ ಮತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರಿಗೂ ಒಂದು ಚೈತನ್ಯವನ್ನು ತುಂಬಿದ್ದಾರೆ. ಮತ್ತು ಎಲ್ಲ ಮುಖಂಡರಿಗೂ ಕೂಡ ಇವತ್ತು ಸಮಾರಂಭವನ್ನು ಏರ್ಪಡಿಸಿ ಎಲ್ಲರಿಗೂ ಕ್ರಿಯಾಶೀಲರಾಗಲಿಕ್ಕೆ ಮತ್ತು ಪ್ರತಿ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ಒಂದು ಹುಮ್ಮಸ್ಸು ಬಂದಿದೆ. ಯಾಕಂದ್ರೆ ಇವತ್ತು ಯುವಕರ ಪಡೆ ತಗೊಂಬಂದು ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೇರ್ಪಡೆಯಾಗಿ ಮೊಟ್ಟ ಮೊದಲಿಗೆ ಬಾರಿಗೆ ಅವರು ಇವತ್ತು ತಾಲೂಕು ಅಧ್ಯಕ್ಷರಿಗೆ ಮತ್ತೆ ಪದಾಧಿಕಾರಿಗಳಿಗೆ ಎಲ್ಲರಿಗೆ ಇವತ್ತು ಕೃತಜ್ಞತೆ ಒಂದು ಸಮಾರಂಭವನ್ನು ಏರ್ಪಡಿಸಿ ಕೃತಜ್ಞತೆ ಸಲ್ಲಿಸ್ತಿದ್ದಾರೆ. ಅವ್ರಿಗೂ ಕೂಡ ನಮ್ಮೆಲ್ಲ ತಾಲೂಕು ಘಟಕದ ವತಿಯಿಂದ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇನೆ. ಈಗ ದೇವರಾಜಗೌಡರು ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಕೇಕ್ ಕಟ್ ಮಾಡುವ ಮುಖಾಂತರ ಸಮಾರಂಭವನ್ನು ಪ್ರಾರಂಭ ಮಾಡ್ತಿದ್ದೇವೆ.
ಶಾಲಾರ.
ಆಯ್ತು.
ನಮಸ್ಕಾರ ಸರ್.